ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನಮ್ಮ ಪಾಪನು ಕೂಡ ಹಾಯ್ ಮಾಡ್ತಾ ಇದ್ದಾನೆ. ಎಲ್ಲರಿಗೂ ನಮಸ್ಕಾರ. ಅದೇ ರೀತಿ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ಆಲೇ ಸುಮಾರು ಮಧ್ಯಾಹ್ನದಿಂದ ಶುರು ಮಾಡ್ತೀನಿ. ವ್ಲಾಗ್ ಅಂತಲ್ಲ, ಕೆಲವೊಂದು ಇನ್ಫಾರ್ಮೇಟಿವ್ ವಿಡಿಯೋ ಅಷ್ಟೇ. ಏನಪ್ಪ ಅಂತಂದರೆ, ಈಗ ಕೆಲವೊಬ್ಬರಿಗೆ ಡೌಟ್ ಇರ್ಬೋದು, ಪಿ ಸಿ ಓ ಡಿ ಇದ್ದರೆ ಮಕ್ಕಳಾಗುತ್ತಾ, ಪಿ ಸಿ ಓ ಡಿ ಅಂದರೆ ಏನು, ಪಿ ಸಿ ಓ ಡಿ ಯಾಕಾಗುತ್ತೆ ಅಂತಂದು ಹೇಳ್ಬಿಟ್ಟು. ನಾನು ಕೂಡ ಮೆಡಿಕಲ್ ಫೀಲ್ಡಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನನಗೆ ಗೊತ್ತಿರೋ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಮೊದಲು ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಬನ್ನಿ ಆಗಿದ್ರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಮೇಯ್ನಾಗಿ ಬಂದುಬಿಟ್ಟು ಮೊದಲನೇದಾಗಿ ಪಿ ಸಿ ಓ ಡಿ ಅಂದರೆ ಏನು ಅಂತಂದು ಹೇಳ್ಬಿಟ್ಟು ನೋಡೋಣ. ಪಿ ಸಿ ಓ ಡಿ ಅಂತಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತಂದೇಳಿ ಮೆಡಿಕಲ್ ಫೀಲ್ಡಲ್ಲಿ ಕರೀತಾರೆ. ಅದೇ ನಾವು ಕರೆಕ್ಟಾಗಿ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕು ಅಂತಂದರೆ ಗರ್ಭಕೋಶದಲ್ಲಿ ನೀರುಗುಳ್ಳೆ ಇದೆ ಅಂತಂದು ಹೇಳ್ಬಿಟ್ಟು. ಏನಪ್ಪ ಇದರಿಂದ ಪ್ರಾಬ್ಲಮ್ಮು ಅಂತಂದರೆ, ಇದರಿಂದ ನಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಕ್ಕೆ ಲೇಟ್ ಆಗುತ್ತೆ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಲ್ಲ ಅಂತಲ್ಲ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಕ್ಕೆ ನಮಗೆ ಲೇಟ್ ಆಗುತ್ತೆ ಅಂತಂದೇ ಹೇಳ್ಬೋದು. ನೋಡಿ, ನನ್ನ ಮಗ ಭಾಳ ತುಂಟತನ ಮಾಡ್ತಾ ಇದ್ದಾನೆ. ನಾನು ಇವನ್ನ ಎಲ್ಲಿಗಾನ ಕಳಿಸಿ ಆಮೇಲೆ ವಿಡಿಯೋ ಶುರು ಮಾಡ್ತೀನಿ. ಯಾಕಪ್ಪ ಅಂತಂದರೆ ನನಗೂ ಕೂಡ ಪಿ ಸಿ ಓ ಡಿ ಇದೆ ಅಂದರೂ ಕೂಡ ನನಗೂ ಕೂಡ ನಾನು ಬೇಬಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮೊದಲು ಬಂದುಬಿಟ್ಟು ಪಿ ಸಿ ಓ ಡಿ ಅಂತಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತಂದು ಹೇಳ್ಬಿಟ್ಟು, ಅಂದರೆ ಗರ್ಭಕೋಶದಲ್ಲಿ ನೀರುಗುಳ್ಳೆ. ಗರ್ಭಕೋಶದಲ್ಲಿ ಅಂತಂದರೆ ಗರ್ಭಕೋಶದಲ್ಲಿ ಎಲ್ಲ ಓವರಿಯಲ್ಲಿ ಏನು ನಾವು ಪೀರಿಯಡ್ಸ್ ಆದಾಗ ನಮಗೆ ಹದಿನಾಲ್ಕನೇ ದಿನಕ್ಕೆ ಒಂದು ಮೊಟ್ಟೆ ರಿಲೀಸ್ ಆಗುತ್ತೆ, ಅದರಿಂದ ನಮಗೆ ಬೇಬಿ ಫಾರ್ಮೇಷನ್ ಆಗುತ್ತೆ ಅನ್ನೋ ಏನು ಏನು ಒಂದು ಪ್ರೋಸೆಸ್ ಇದೆ. ಅದು ಬಂದುಬಿಟ್ಟು ಗರ್ಭಕೋಶದಲ್ಲಿ ಆ ಮೊಟ್ಟೆ ಏನು ಹೊರಗಡೆ ರಿಲೀಸ್ ಆಗೋದಿಲ್ಲ. ಅದು ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಇದ್ದರೆ, ಅಂದರೆ ಪಿ ಸಿ ಓ ಡಿ ಇದ್ದರೆ ಅದು ರಿಲೀಸ್ ಆಗೋದಿಲ್ಲ. ಅಲ್ಲೇ ಒಂದು ನೀರುಗುಳ್ಳೆ ಥರ ಫಾರ್ಮೇಷನ್ ಆಗಿ ನಮಗೆ ಬೇಬಿ ಪ್ಲ್ಯಾನಿಂಗ್ ಮಾಡೋದಕ್ಕೆ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ ಪಿ ಸಿ ಓ ಡಿ ಇದ್ದರೆ. ಹಾಗಾಗಿ ನಾವು ಆವಾಗ ನಮ್ಮ ಒಂದು ಲೈಫ್ ಸ್ಟೈಲನ್ನು ನಾವು ಚೇಂಜ್ ಮಾಡಿಕೊಂಡ್ರೆ ಇದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ನಾವು ಬೇಬಿನ ಪ್ಲ್ಯಾನಿಂಗ್ ಮಾಡ್ಕೋಬೋದು ಅಂತಂದೇ ಹೇಳ್ಬೋದು. ನನಗೂ ಕೂಡ P C O D problem ಇದೆ ಈಗಲೂ ಕೂಡ, ಅಂದರೆ ಲೆಫ್ಟ್ ಸೈಡಲ್ಲಿದೆ ನನಗೆ, ರೈಟ್ ಸೈಡಲ್ಲಿಲ್ಲ. ಯಾಕಪ್ಪ ಇದನ್ನು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಮೇಯ್ನಾಗಿ ಬಂದುಬಿಟ್ಟು ನಮಗೆ ಏನು ಎರಡು ಓವರಿ ಇರುತ್ತಲ್ಲ ನಮಗೆ, ಲೆಫ್ಟ್ ಸೈಡಲ್ಲಿ ಏನಾದರೂ ಪಾಲಿಸಿಸ್ಟಿಕ್ ಅಂದರೆ P C O D problem ಇದ್ದರೆ ಸ್ವಲ್ಪ ನಾವು ಬೇಬಿ ಪ್ಲ್ಯಾನಿಂಗ್ ಮಾಡೋದಕ್ಕೆ ಈಸಿ ಈಸಿ ಅಂತ ಅಂದರೆ ಈಸಿ ಅಂತಲ್ಲ, ಸ್ವಲ್ಪ ನಾವು ಅಂದ್ಕೋಬಹುದು, ಇಲ್ಲ ನಮಗೂ ಬೇಬಿ ಆಗುತ್ತೆ ಅಂತ ನಾವು ಧೈರ್ಯವಾಗಿರಬಹುದು ಅನ್ನೋದು ಒಂದು ನನ್ನ ನಂಬಿಕೆ. ಯಾಕಪ್ಪ ಅಂತಂದರೆ ನಮ್ಮ ಮೆಡಿಕಲ್ ಫೀಲ್ಡ್ ಪ್ರಕಾರ ಒಂದು ನಾವು ಏನು ಎಗ್ ರಿಲೀಸ್ ಆಗುತ್ತಲ್ವ, ಅದರಲ್ಲಿ ಬೇಬಿ ಫಾರ್ಮ್ ಫಾರ್ಮೇಷನ್ ಆಗುತ್ತಲ್ವ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ನಮಗೆ ಫಾರ್ಟಿ ಫೈವ್ ಪರ್ಸೆಂಟ್ ಬಂದುಬಿಟ್ಟು ಲೆಫ್ಟ್ ಸೈಡ್ ಓವರಿಯಲ್ಲಿ ನಮಗೆ ಇರುತ್ತೆ. ಏನಜ್ಜಿ?
ನಾವು ಮೆಡಿಕಲ್ ಫೀಲ್ಡ್ ಪ್ರಕಾರ ಹೇಳೋದಾದರೆ ಏನು ಲೆಫ್ಟ್ ಸೈಡಲ್ಲಿ ಏನು ಓವರಿ ಇದೆ ಅದು ಬಂದುಬಿಟ್ಟು ನಮಗೆ ಫಾರ್ಟಿ ಫೈವ್ ಪರ್ಸೆಂಟ್ನಷ್ಟು ಹೆಲ್ಪ್ ಮಾಡುತ್ತೆ. ಅದೇ ರೀತಿ ರೈಟ್ ಸೈಡಲ್ಲಿ ಏನಿದೆ ಅದು ನಮಗೆ ಫಿಫ್ಟಿ ಫೈವ್ ಪರ್ಸೆಂಟ್ನಷ್ಟು ನಮಗೆ ಎಗ್ ರಿಲೀಸ್ ಆಗೋದಕ್ಕೆ, ಹೆಲ್ತಿ ಎಗ್ ರಿಲೀಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಇದನ್ನು ನಾವು ತಿಳ್ಕೊಂಡ್ರೆ ನಮಗೆ ಬೇಬಿ ಪ್ಲ್ಯಾನಿಂಗ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. Especially P C O D ಇರೋರಿಗೆ ನಾವು ಯಾವಾಗ ನಮಗೆ ಎಗ್ ರಿಲೀಸ್ ಆಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಯಾಕಪ್ಪ ಅಂತಂದರೆ ಪೀರಿಯಡ್ಸ್ ನಮಗೆ ಸರಿಯಾಗಿ ಆಗದೇ ಇರೋ ಕಾರಣ ಪಿ ಸಿ ಓ ಡಿ ಇರೋರಿಗೆ ಹಂಗಾಗಿ ನಮಗೆ ಎಗ್ ಯಾವ ಟೈಮಲ್ಲಿ ರಿಲೀಸ್ ಆಗುತ್ತೆ ಅನ್ನೋದು ಪ್ಲ್ಯಾನಿಂಗ್ ಮಾಡೋದು ನಮಗೆ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಅಂದರೆ ಸ್ವಲ್ಪ ಅಂತಂದರೆ ಇವಾಗ ಅಟ್ ಎ ಟೈಮ್ ಇವಾಗ ಟ್ವೆಂಟಿ ಏಯ್ಟ್ ಡೇಸ್ಗೆ ಪೀರಿಯಡ್ಸ್ ಇದ್ದರೆ ಮಿನಿಮಮ್ ಅಂದರೂ ಒಂದು ಟ್ವೆಲ್ತ್ ಡೇಯಿಂದ ಒಂದು ಸಿಕ್ಸ್ಟೀನ್ ಡೇ ಒಳಗೆ ನಮಗೆ ಎಗ್ ರಿಲೀಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾವು ಕನ್ಫರ್ಮಾಗಿ ಹೇಳ್ಬೋದು. ಅದೇ ರೀತಿ ಈ ಪಿ ಸಿ ಓ ಡಿ ಇದ್ದರೆ ಯಾವಾಗ ಎಗ್ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಐಡಿಯಾ ಇರಲ್ಲ, ನಮಗೆ ಕನ್ಫರ್ಮ್ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಪಿ ಸಿ ಓ ಡಿ ಇದ್ದರೆ ಈ ಪ್ರಾಬ್ಲಮಿಂದ ನಮಗೆ ಬೇಬಿ ಪ್ಲ್ಯಾನಿಂಗ್ ಮಾಡೋದಕ್ಕೆ ನಮಗೆ ತುಂಬಾ ಕಷ್ಟ ಆಗುತ್ತೆ ಅಂತಂದೇ ಹೇಳ್ಬೋದು. ಹಾಗಾಗಿ ನಾವು ಪಿ ಸಿ ಓ ಡಿ ಅಂದರೆ ಏನು ಅಂತ ಗೊತ್ತಾಯ್ತಲ್ವ, ಅಂದರೆ ಗರ್ಭಕೋಶದ ಅಂದರೆ ಓವರಿಯಲ್ಲಿ ನೀರುಗುಳ್ಳೆ ಥರ ಅದು ನಾವು ಏನು ಮಂತ್ಲಿ ಮಂತ್ಲಿ ಎಗ್ ರಿಲೀಸ್ ಆಗುತ್ತೆ ಅದೆಲ್ಲ ಬಂದುಬಿಟ್ಟು ನೀರು ಗುಳ್ಳೆ ಥರ ಫಾರ್ಮೇಷನ್ ಆಗಿ ಅಲ್ಲಿ ಯಾವುದೇ ರೀತಿ ಎಗ್ ರಿಲೀಸ್ ಆಗದೇ ಇರೋ ಕಾರಣ ನಮಗೆ ಅದು ಅಲ್ಲಿ ಗಡ್ಡೆ ಥರ ಆಗಿಬಿಟ್ಟು ಪಿ ಸಿ ಓ ಡಿ ಅನ್ನೋ ಒಂದು ಪ್ರಾಬ್ಲಮ್ ನಮಗೆ ಬರುತ್ತೆ. ಇದರಿಂದ ನಮಗೆ ಪೀರಿಯಡ್ ಸೈಕಲ್ ಸರಿಯಾಗಲ್ಲ, ಕೆಲವೊಬ್ಬರು ದಪ್ಪ ಆಗ್ತಾರೆ, ಕೆಲವೊಬ್ಬರು ಸಣ್ಣ ಆಗ್ತಾರೆ, ಅದಾದಮೇಲೆ ಮುಖದಲ್ಲಾಗಿರ್ಬೋದು ಅಥವಾ ಕೆಲವೊಬ್ಬರಿಗೆ ಏರ್ ಫಾಲ್ ಆಗುತ್ತೆ. ಈ ಥರ ಒಂದು ಸಮಸ್ಯೆಗಳನ್ನು ನಾವು ನೋಡ್ಕೊ ಕಾಣಬಹುದು. ಅದೇ ರೀತಿ ಪಿ ಸಿ ಓ ಡಿ ಅಂದರೆ ಏನು ಅಂತ ಗೊತ್ತಾದರೆ, ಪಿ ಸಿ ಓ ಡಿ ಇದ್ದರೆ ಮಕ್ಕಳಾಗಲ್ವಾ? ಪಿ ಸಿ ಓ ಡಿ ಇದ್ದರೆ ಮಕ್ಕಳಾಗುತ್ತೆ, ಆಗಲ್ಲ ಅಂತ ಯಾರು ಕನ್ಫರ್ಮೇಷನ್ ಕೊಡೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ನನಗೂ ಕೂಡ ಪಿ ಸಿ ಓ ಡಿ ಇದೆ. ಪಿ ಸಿ ಓ ಡಿ ಇದ್ದರೂ ಕೂಡ ನನಗೆ ಟ್ವಿನ್ಸ್ ಬೇಬಿ ಆಗಿದೆ. ಹಾಗಾಗಿ ಈಗ ಏನು ಹೇಳ್ತೀರಾ, ಕೆಲವೊಬ್ಬರು ಪಿ ಸಿ ಓ ಡಿ ಇದ್ದರೆ ಬೇಬಿ ಆಗಲ್ಲ ಅಂತಾರಲ್ವ, ಮತ್ತು ನನಗೆ ಟ್ವಿನ್ಸ್ ಬೇಬಿ ಆಗಿದೆ. ನ್ಯಾಚುರಲ್ ಪ್ರೆಗ್ನೆನ್ಸಿ ಅದು, ಅಂದರೆ ನ್ಯಾಚುರಲ್ ಆಗಿ ಬೇಬಿ ಆಗಿರೋದು. ಈ I V F ಆಗಿರ್ಬೋದು ಅಥವಾ ಆ ಥರ ಏನೂ ಇಲ್ಲ, ಏನು ಮೆಡಿಸಿನ್ ತೊಗೊಂಡಿಲ್ಲ. ನ್ಯಾಚುರಲ್ ಆಗಿ ನನಗೆ ಪಿ ಸಿ ಓ ಡಿ ಇದ್ದರೂ ಕೂಡ ಲೆಫ್ಟ್ ಸೈಡಲ್ಲಿ ನನಗೆ ಟ್ವಿನ್ ಬೇಬಿ ಆಗಿದೆ. ಹಾಗಾಗ್ಬಿಟ್ಟು ನಾವು ಕೆಲವೊಂದು ಒಂದು ನಮ್ಮ ಲೈಫ್ ಸ್ಟೈಲಲ್ಲಿ ಚೇಂಜ್ ಮಾಡಿಕೊಂಡ್ರೆ ನಾವು ಪಿ ಸಿ ಓ ಡಿನ ನಾವು ಕಂಟ್ರೋಲ್ಗೆ ಇಟ್ಕೋಬೋದು ಅನ್ನೋದು ಒಂದು ನನ್ನ ಒಂದು ಅನಿಸಿಕೆ. ಯಾಕಪ್ಪ ಅಂತಂದರೆ ನನಗೆ ಅದು ಪ್ರೂವ್ ಆಗಿದೆ. ನಾನು ಟ್ರೈ ಮಾಡಿರೋದ್ರಿಂದ ಈಗಲೂ ಕೂಡ ನಾನು ಹೆಲ್ದಿಯಾಗಿದ್ದೀನಿ, ಅದೇ ಫಾರ್ಮುಲಾ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ ಅಂತಂದೇ ಹೇಳ್ಬೋದು. ಅದೇನಾದರೂ ನಿಮಗೆ ಯಾವ ಥರ ನನ್ನ ಒಂದು ಲೈಫ್ ಸ್ಟೈಲಲ್ಲಿ ನಾನು ಪಿ ಸಿ ಓ ಡಿನ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಏನಾದರೂ ವೀಡಿಯೋ ಬೇಕಿದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಒಂದು ನನ್ನ ನನ್ನ ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ನಾನು ಯಾವ ಥರ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಪಿ ಸಿ ಓ ಡಿ ಇದ್ದರೆ ಮಕ್ಕಳಾಗುತ್ತೆ, ಯಾವುದೇ ಕಾರಣಕ್ಕೂ ಮಕ್ಕಳಾಗಲ್ಲ ಅಂತಲ್ಲ, ಅದು ಯಾವ ಸ್ಟೇಜಲ್ಲಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಾವು ಪಿ ಸಿ ಓ ಡಿ ಇದ್ದರೆ ನಾವು ಯಾವ ಥರ ಒಂದು ಪ್ಲ್ಯಾನಿಂಗ್ ಮಾಡ್ಕೋಬೇಕು ಅನ್ನೋದು ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಅದ್ರ ಕೂಡ ಅದ್ರ ಬಗ್ಗೆನೂ ಕೂಡ ನಾನು ಕ್ಲಿಯಾರಿಟಿ ಕೊಡ್ತೀನಿ. ಅಂತಂದರೆ ನಾವು ಏನು ನಮಗೆ ಇವಾಗ ನಾವು ಒಂದು ಮೂರು ತಿಂಗಳು ಸ್ಟಡಿ ಮಾಡಬೇಕಾಗುತ್ತೆ ಅಂತಂದರೆ ನಮ್ಮದು ಏನೋ ನಾವು ಒನ್ ಆ್ಯಂಡ್ ಹಾಫ್ ಮಂತಿಗೆ ಆಗ್ತಾಯಿದ್ದೀವಾ ಅಥವಾ ಟೂ ಮಂತ್ಸ್ಗೆ ಆಗ್ತಾಯಿದ್ದೀವಾ ಅಥವಾ ಅದಕ್ಕಿಂತ ಜಾಸ್ತಿ ಆಗ್ತಾಯಿದ್ದೀವಾ ಅನ್ನೋದ್ರ ಬಗ್ಗೆ ನಾವು ಒಂದು ಮೂರು ತಿಂಗಳು ಸೈಕಲನ್ನು ನಾವು ತೊಗೊಂಡ್ರೆ ಅದ್ರ ಮೇಲೆ ನಾವು ಪ್ಲ್ಯಾನಿಂಗ್ ಮಾಡೋದಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ನಾವಿವಾಗ ಇಲ್ಲಪ್ಪ ನಾವು ಕರೆಕ್ಟಾಗಿ ಒನ್ ಆ್ಯಂಡ್ ಹಾಫ್ ಮಂತಿಗೆ ಒಂದು ಸತಿ ಹಾಕ್ತಾಯಿದ್ದೀವಿ ಅಂತಂದರೆ ನಲವತ್ತೈದು ದಿನಕ್ಕೆ ಇಲ್ಲ ಐವತ್ತು ದಿನಕ್ಕೆ ನಾವು ಹಾಕ್ತಾಯಿದ್ದೀವಿ ಅಂತ ನಮಗೆ ಒಂದು ಐಡಿಯಾ ಐಡಿಯಲ್ ಸಿಕ್ಕರೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ನಾವು ಒಂದು ನಾವೇನು ಪೀರಿಯಡ್ಸ್ ಆಗಿರ್ತೀವಲ್ಲ ಆ ಡೇಟಿಂದ ನೆಕ್ಸ್ಟ್ ನಾವು ಈ ಡೇಟಿಗೆ ಹಾಕ್ತೀವಿ ಅಂತ ನಮಗೆ ಕನ್ಫರ್ಮ್ ಇರುತ್ತೆ. ಅಂದರೆ ಒಂದು ಐವತ್ತು ದಿನ ನಾವು ತೊಗೊಂಡ್ರೆ ಪಿ ಸಿ ಓ ಡಿ ಇರೋರಿಗೆ ಐವತ್ತು ದಿನ ತೊಗೊಂಡ್ರೆ ಅದರಿಂದ ನಾವು ಹದಿನಾಲ್ಕು ದಿನವನ್ನು ಮೈನಸ್ ಮಾಡಬೇಕಾಗತ್ತೆ. ಹದಿನಾಲ್ಕು ದಿನವನ್ನು ಮೈನಸ್ ಮಾಡಿದಾಗ ನಮಗೆ ಕರೆಕ್ಟಾಗಿ ಅಂದರೆ ಕರೆಕ್ಟಾಗಿ ಅಂತ ಹೇಳೋಕ್ಕಾಗಲ್ಲ, ಒಂದು ಅಂದಾಜಾಗಿ ನಮಗೆ ಒಂದು ಎಗ್ ರಿಲೀಸ್ ಆಗೋ ಡೇಟ್ ನಮಗೆ ಸಿಕ್ಕೋಗುತ್ತೆ. ಆಗ ಕಡ ಆಗ ಕೂಡ ನಾವು ಬೇಬಿ ಪ್ಲ್ಯಾನಿಂಗನ್ನು ನಾವು ಮಾಡ್ಕೋಬೋದು ಅಂತಂದು ಹೇಳ್ಬೋದು. ಯಾಕಪ್ಪ ಅಂತಂದರೆ ತುಂಬ ಜನ ಈಗ ಬೇಬಿ ಆಗ್ತಾಯಿಲ್ಲ, ಪಾಪು ಆಗ್ತಾಯಿಲ್ಲ, ಅಥವಾ ಪಾಪು ಆದರೂ ಕೂಡ ನಮಗೆ ಬೆಳವಣಿಗೆ ಸರಿ ಇಲ್ಲ ಅಂತಂದು ಹೇಳ್ಬಿಟ್ಟು ಅಬೋರ್ಟ್ ಆಗ್ತಾಯಿದೆ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಾನು ಕೂಡ ಇದನ್ನು ಫೇಸ್ ಮಾಡಿದ್ದೀನಿ, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೂ ಕೂಡ ಸುಮಾರು ಒಂದು ನಾಲ್ಕೈದು ಬೇಬಿ ಬೆಳವಣಿಗೆ ಇಲ್ಲ ಅಂತಂದು ಹೇಳ್ಬಿಟ್ಟೆ ಅಬೋಷನ್ ಆಗಿದೆ. ಹಾಗಾಗಿ ನಾನು ಒಂದು ನನ್ನ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಂಡ್ಮೇಲೆ ನನಗೆ ಹೆಲ್ದಿ ಬೇಬಿ ಆಗಿದ್ದು. ಬೇಬಿ ಬೆಳವಣಿಗೆ ಯಾಕಿಲ್ಲ ಅಂತ ಬರುತ್ತೆ ಅಂತಂದರೆ ಎರಡು ಕಡೆಯಿಂದನೂ ಪ್ರಾಬ್ಲಮ್ ಇರುತ್ತೆ. ಕೆಲವೊಂದು ಸಾರಿ ಸ್ಪರ್ಮ್ ಕ್ವಾಂಟಿಟಿ ಇಲ್ಲದೆ ಇರ್ಬೋದು, ಅಥವಾ ಅದು ಗುಣಮಟ್ಟತೆ ಕಡಿಮೆ ಇರ್ಬೋದು, ಅದು ಆರೋಗ್ಯವಾಗಿ ಇಲ್ಲದೆ ಇರೋ ಕಾರಣವೂ ಕೂಡ ಬೇಬಿ ಬೆಳವಣಿಗೆಯಲ್ಲಿ ಕುಂಠಿತ ಕಾಣುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಏನು ಎಗ್ ರಿಲೀಸ್ ಆಗುತ್ತಲ್ವ ಅದು ಕೂಡ ಹೆಲ್ದಿಯಾಗಿ ಇಲ್ಲದೇ ಇದ್ದರೂ ಕೂಡ ನಮಗೆ ಆಗಲೂ ಕೂಡ ನಾವು ಈ ಪ್ರಾಬ್ಲಮನ್ನು ಫೇಸ್ ಮಾಡಬೇಕಾಗತ್ತೆ. ಏನು ನಮ್ಮ ಅಂಡಾಣುವಿನಲ್ಲಿ ಅಂಡಾಣು ಏನು ಬಿಡುಗಡೆ ಆಗುತ್ತೆ ಅದು ಕೂಡ ಹೆಲ್ತಿಯಾಗಿ ಬಿಡುಗಡೆ ಆಗೋದಕ್ಕೆ ಕೆಲವೊಂದು ಆಹಾರಗಳನ್ನು ನಾವು ತಗೋಬೇಕಾಗುತ್ತೆ. ಅಂದರೆ ನಾವು ಹೊರ್ಗಡೆಯಿಂದ ಏನು ಟ್ರೀಟ್ಮೆಂಟ್ ಮಾಡ್ತೀವಿ ಅದಕ್ಕಿಂತ ನಾವು ಒಳಗಡೆಯಿಂದನೇ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನಾವು ಸೇವಿಸುವಂಥ ಆಹಾರದಿಂದನೂ ಕೂಡ ನಮ್ಮ ಒಂದು ಮೊಟ್ಟೆಯ ಗುಣಮಟ್ಟವನ್ನು ನಾವು ಹೆಚ್ಚಿಗೆ ಮಾಡ್ಕೋಬಹುದು ಅಥವಾ ಕ್ವಾಲಿಟಿಯನ್ನು ಜಾಸ್ತಿ ಮಾಡ್ಕೋಬಹುದು ಅಂತಂದೇ ಹೇಳ್ಬೋದು. ಇದ್ರ ಬಗ್ಗೆ ಇದ್ರ ರಿಲೇಟೆಡ್ ಏನಾದರೂ ನಿಮಗೆ ವೀಡಿಯೋಸ್ ಬೇಕಿದ್ದರೆ, ನಾನು ಯಾವ ಥರ ನನ್ನ ಒಂದು ಪಿ ಸಿ ಓ ಡಿ ಇದ್ದರೂ ಕೂಡ ನಾನು ಯಾವ ಥರ ಒಂದು ಬೇಬಿ ಪ್ಲ್ಯಾನಿಂಗ್ ಮಾಡಿದೆ, ಅದೇ ರೀತಿ ಹೆಲ್ತಿಯಾಗಿ ಎಗ್ ರಿಲೀಸ್ ಆಗೋದಕ್ಕೆ ಯಾವ ರೀತಿ ಆಹಾರ ಕ್ರಮವನ್ನು ನಾವು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಏನಾದರೂ ಅದ್ರ ಬಗ್ಗೆ ವಿಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆ ವಿಡಿಯೋವನ್ನು ಕೂಡ ನಾನು ಮಾಡ್ತೀನಿ. ಯಾಕಪ್ಪ ಅಂತಂದರೆ ಈಗಲೂ ಕೂಡ ನಾನು ಅದೇ ಡಯಟಲ್ಲೇ ಇದ್ದೀನಿ. ಕೆಲವೊಬ್ಬರು ಪಿ ಸಿ ಓ ಡಿ ಇದ್ದರೆ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ, ಬಟ್ ನನಗೆ ಆ ಪ್ರಾಬ್ಲಮ್ ಇರಲಿಲ್ಲ, ತುಂಬ ಸಣ್ಣನೇ ಇದ್ದಿದ್ದು ನಾನು. ಅಂದರೆ ನನಗೆ ಏರ್ ಫಾಲ್ ಸಮಸ್ಯೆ ಇತ್ತು, ತುಂಬ ಏರ್ ಫಾಲ್ ಆಗ್ತಾಯಿತ್ತು. ನಾನು ಸ್ಕ್ಯಾನಿಂಗ್ ಮಾಡಿಸಿದಾಗ ನನಗೆ ಲೆಫ್ಟ್ ಸೈಡಲ್ಲಿ P C O D problem ಇದೆ ಅಂತ ಗೊತ್ತಾಯಿತು. ಅಂದರೂ ಕೂಡ ನಾನು ಮೆಡಿಸನ್ ಯಾಕೋ ನನಗೆ ವರ್ಕ್ ಆಗಲಿಲ್ಲ. ಆಯುರ್ವೇದಿಕ್ಕಲ್ಲಿ ನಾನು ಮೆಡಿಸನ್ ನನ್ನ ನಾನು ಆಯುರ್ವೇದಿಕ್ಕಲ್ಲೂ ಕೂಡ ವರ್ಕ್ ಮಾಡಿದ್ರಿಂದ ಒನ್ ಇಯರು ನನಗೆ ಅದ್ರ ಬಗ್ಗೆ ಸ್ವಲ್ಪ ಟಚ್ ಇತ್ತು. ಹಾಗಾಗಿ ನಾನು ಆಯುರ್ವೇದಿಕ್ ಮೆಡಿಸನ್ ಯೂಸ್ ಮಾಡಿಕೊಂಡು ನಾನು ನನ್ನ ಒಂದು ಪಿ ಸಿ ಓ ಡಿಗೆ ಉಪಶಮನವನ್ನು ತಗೊಂಡೆ ಅಂತಂದೇ ಹೇಳ್ಬೋದು. ಅದೇ ರೀತಿ ನನಗೆ ಬೇಬಿ ಪ್ಲ್ಯಾನಿಂಗ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಯಿತು. ಆಯುರ್ವೇದಿಕಲ್ಲಿ ಸುಮಾರು ಮೆಡಿಸನ್ ಇದೆ, ಅದರಿಂದನೂ ಕೂಡ ನಾವು ಬೇಬಿನ ಪ್ಲ್ಯಾನಿಂಗ್ ಮಾಡ್ಕೋಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೇ ಖುಷಿಯಾಗಿ ನಾವು ಪ್ರೆಗ್ನೆನ್ಸಿಯನ್ನು ಎಂಜಾಯ್ ಮಾಡ್ಬೋದು ಅಂತಂದೇ ಹೇಳ್ಬೋದು. ನನಗಂತೂ ತುಂಬ ವರ್ಕ್ ಆಗಿದೆ ಇದು. ನಾನು ಹೇಳಿದ್ನಲ್ವ, ಪಿ ಸಿ ಓ ಡಿ ಇದ್ದರೆ ಮಕ್ಕಳಾಗುತ್ತೆ ಆಗಲ್ಲ ಅಂತಲ್ಲ, ನಮ್ಮ ಒಂದು ಲೈಫ್ ಸ್ಟೈಲನ್ನು ನಾವು ಚೇಂಜ್ ಮಾಡ್ಕೋಬೇಕು. ನನಗೆ ಪಿ ಸಿ ಓ ಡಿ ಇದ್ದರೂ ಕೂಡ ಟ್ವಿನ್ ಬೇಬಿ ಆಗಿದೆ, ಒಂದು ಗಂಡು ಪಾಪು ಒಂದು ಹೆಣ್ಣು ಪಾಪು. ಮುಂಚೆನೇ ವೀಡಿಯೋದಲ್ಲಿ ಬಂದಿತ್ತಲ್ಲ, ಅವನು ಈಗ ಒಂದೂವರೆ ವರ್ಷ ಆ ಪಾಪುಗೆ. ಹಂಗಾಗ್ಬಿಟ್ಟು ಪಿ ಸಿ ಓ ಡಿಗೆ ಎಕ್ಸೈಟಾಗಿ ಕಾರಣ ಗೊತ್ತಾಗಲ್ಲ. ನಾವು ಈ ಪಿ ಸಿ ಓ ಡಿ ಇದ್ಮೇಲೆ ನಾವು ಕೆಲವೊಂದನ್ನು ನಮಗೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ತ್ಯಜಿಸ್ಬೇಕಾಗತ್ತೆ. ಅಂದರೆ ಈ ಜಂಕ್ ಫುಡ್ ಇರ್ಬೋದು, ಆಯ್ಲಿ ಫುಡ್ ಇರ್ಬೋದು, ಅಥವಾ ಬೇಕ್ರಿ ಫುಡ್ ಇರ್ಬೋದು, ಮತ್ತು ಶುಗರ್ ಕಂಟೆಂಟ್ ಜಾಸ್ತಿ ಇರೋದಾಗಿರ್ಬೋದು, ರೈಸ್ ಐಟಮ್ ಇರ್ಬೋದು, ಇವನ್ನೆಲ್ಲ ನಾವು ಇಷ್ಟ ಇಲ್ದರೂ ಇಲ್ಲದೇ ಇದ್ದರೂ ಕೂಡ ನಮಗೆ ಬೇಬಿ ಬೇಕು ಅಂತ ಅಂದರೆ ನಮ್ಮ ಮಗುವಿಗೋಸ್ಕರ ನಾವು ಇವನ್ನೆಲ್ಲ ತ್ಯಾಗ ಮಾಡಬೇಕಾಗತ್ತೆ. ಹಾಗಾಗಿ ಹೇಳಿದ್ನಲ್ವ, ಪಿ ಸಿ ಓ ಡಿ ಇದ್ದರೂ ಕೂಡ ಬೇಬಿ ಆಗುತ್ತೆ. ನೋಡಿರಿ, ನಮ್ಮ ಪಾಪು ಆಯ್ ಮಾಡ್ತಿದ್ದಾನೆ. ನಾನು ಈ ಪಾಪು ಪಡೆಯೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ. ಸತತ ಏಳು ಏಳು ವರ್ಷ ಆದಮೇಲೆ ನನಗೆ ಪಿ ಸಿ ಓ ಡಿ ಇದ್ದಿದ್ದ ಕಾರಣ ನನಗೆ ಬೇಬಿ ಒಂದು ಸ್ವಲ್ಪ ಲೇಟನೇ ಆಗಿದ್ದು. ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೇನಾದರೂ ನನ್ನ ಒಂದು ನಾನು ಪಿ ಸಿ ಓ ಡಿ ಇದ್ದರೂ ಕೂಡ ಬೇಬಿ ಪ್ಲ್ಯಾನಿಂಗ್ ಯಾವ ರೀತಿ ಮಾಡಿದೆ, ಅದೇ ರೀತಿ ಯಾವ್ಯಾವುದು ಒಂದು ಆಯುರ್ವೇದಿಕ್ ಮೆಡಿಸನ್ನ ಯೂಸ್ ಮಾಡಿದ್ದೆ, ಇದು ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ಬೋದು, ಸೈಡ್ ಎಫೆಕ್ಟ್ ಏನೂ ಇಲ್ಲ. ಅದೇ ರೀತಿ ನನ್ನ ಒಂದು ಲೈಫ್ ಸ್ಟೈಲನ್ನು ನಾನು ಯಾವ ರೀತಿ ಚೇಂಜ್ ಮಾಡಿಕೊಂಡೆ, ನನ್ನ ಡಯಟ್ ಪ್ಲ್ಯಾನ್ ಏನು ಅಂತಂದು ಹೇಳ್ಬಿಟ್ಟು ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅದ್ರ ಬಗ್ಗೆ ವೀಡಿಯೋ ಬೇಕು ಅಂತ ಏನಾದರೂ ಇದ್ದರೆ ಅದನ್ನ ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ, ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಹೇಳಿದ್ನಲ್ಲ, ಇದು ಬಂದುಬಿಟ್ಟು ಪಿ ಸಿ ಓ ಡಿ ಬಗ್ಗೆ. ಪಿ ಸಿ ಓ ಡಿ ಇದ್ದರೂ ಕೂಡ ಮಕ್ಕಳಾಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ, ಯಾರಿಗೂ ಭಯ ಬೇಡ. ಅದು ಯಾವ ಸ್ಟೇಜಲ್ಲಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ನಾವು ಮುಂಚೆ ಸ್ಕ್ಯಾನ್ ಮಾಡಿಸಿ. ಅದೇ ರೀತಿ ನಮಗೇನಾದರೂ ಬೇಬಿ ಪ್ಲ್ಯಾನಿಂಗ್ ನಾವು ಮಾಡ್ಕೋಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರಬೇಕು ಅಂತಂದೇ ಹೇಳ್ಬೋದು ಅಂತ ಇಷ್ಟು ನನಗೆ ಗೊತ್ತಿರೋದು. ನಾನು ಮೆಡಿಕಲ್ ಫೀಲ್ಡಲ್ಲಿ ಇರೋದ್ರಿಂದ ನನಗೆ ಇಷ್ಟು ಗೊತ್ತಿದೆ. ಪಿ ಸಿ ಓ ಡಿ ಇದ್ದರೂ ಕೂಡ ಮಕ್ಕಳಾಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ, ಭಯ ಬೇಡ. ನೋಡಿ, ಇಲ್ಲೇ ಇದೆ ಪ್ರೂಫು ಅಂತಂದೇ ಹೇಳ್ಬೋದು. ಇವನೇ ನನ್ನ ಮಗ, ಮಗಳು ಬಂದುಬಿಟ್ಟು ಅಮ್ಮನ ಹತ್ರ ಇದ್ದಾರೆ, ಇಬ್ಬರು ಸುಧಾರ್ಸೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಹೇಳಿದ್ನಲ್ವ. ನನಗೂ ಕೂಡ ಈಗಲೂ ಕೂಡ ಪಿ ಸಿ ಓ ಡಿ ಇದೆ, ಕ್ಲಿಯರಾಗಿ ಹೋಗಿಲ್ಲ. ಅದು ಕ್ಲಿಯರಾಗಿ ಯಾವುದೇ ಕಾರಣಕ್ಕೂ ಹೋಗೋದು ಇಲ್ಲ. ಪಿ ಸಿ ಓ ಡಿ ಬಂದುಬಿಟ್ಟು ಒಂದು ಸತಿ ಬಂತು ಅಂದರೆ ಅದು ಕ್ಲಿಯರಾಗಿ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗ್ಬಿಟ್ಟು ನಮ್ಮ ಲೈಫ್ ಸ್ಟೈಲ್ ನಾವು ಚೇಂಜ್ ಮಾಡ್ಕೋಬೇಕು ಅಷ್ಟೇ. ಯಾರು ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ನೀವು ಯಾರಾದರೂ ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ರೆ ನನಗೆ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಯಾವ ಥರ ಒಂದು ಡಯಟ್ ಪ್ಲ್ಯಾನಿಂದ ಒಂದು ನನ್ನ ಒಂದು ಪಿ ಸಿ ಓ ಡಿನ ನಾನು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಅದೇ ರೀತಿ ಏನೆಲ್ಲ ನಾನು ಒಂದು ಫಾಲೋ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ವಿಡಿಯೋ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ವಿಡಿಯೋ ಬಂದುಬಿಟ್ಟು ಇದು. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಯ್, ಎಲ್ಲರಿಗೂ ಧನ್ಯವಾದಗಳು.